ಕನ್ನಡ ನೀತಿ ಕತೆ. ಒಂದು ಸಾರಿ ಒಂದು ಹಳ್ಳಿಯಲ್ಲಿ ರಾಮ ಎಂಬ ಬಾಲಕನಿದ್ದ. ಅವನು ತುಂಬಾ ಆಲಸ್ಯದಿಂದಿರುತ್ತಿದ್ದ. ಯಾವ ಕೆಲಸವನ್ನಾದರೂ ದಿನಮೂಡುತ್ತಲೇ ಮಾಡಿ ಮಾಡುತ್ತಿದ್ದ. ಒಮ್ಮೆ ಅವನ ತಂದೆ ಆತನಿಗೆ ಒಂದು ಕೆಲಸ ಕೊಟ್ಟರು. ರಾಮ, ನೀನು ಹೋಗಿ ಅರಣ್ಯದಿಂದ ಕೆಲವು ಮರಗಳ ಕೊಂಬೆಗಳು ತರಬೇಕು ಎಂದರು. ರಾಮನು ಕೆಲಸವನ್ನು ಮಾಡಿ ಮುಗಿಸಲು ದಿನವಿಡೀ ಆಲಸ್ಯದಿಂದ ಓಡಾಡುತ್ತ ಅಂತಿಮವಾಗಿ ಆ ಕೆಲಸವನ್ನು ಮಾಡಲೇ ಇಲ್ಲ. ತನ್ನ ಮನೆಗೆ ಬಂದು, ಅಪ್ಪ, ನಾಳೆ ಮರಗಳ ಕೊಂಬೆಗಳನ್ನು ತರುತ್ತೇನೆ ಎಂದು ಹೇಳಿದ. ಆಗ ಅವನಿಗೆ ಅವನ ತಂದೆ, ನೀನು ನಾಳೆಗೆ ಕೆಲಸವನ್ನು ಮಾಡುತ್ತೇನೆ ಅಂತ ಹೇಳಿ ಆಲಸ್ಯದಿಂದ ಇಂದಿನ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀಯಾ, ಅದು ನಿನ್ನ ಭವಿಷ್ಯ ಹಾಳು ಮಾಡುತ್ತದೆ ಅಂತ ಹೇಳಿದನು. ನಂತರದ ದಿನ ರಾಮನು ಅರಣ್ಯಕ್ಕೆ ಹೋಗಲು ತಯಾರಾದ. ಆದರೆ ಅರಣ್ಯಕ್ಕೆ ಹೋಗುವಷ್ಟರಲ್ಲಿ ರಾತ್ರಿ ಆಗಿತ್ತು. ಆತನು ಅಲ್ಲಿದ್ದ ದೊಡ್ಡ ಮರಗಳನ್ನು ಕಂಡು ಹೆದರುತ್ತ ಮನೆಗೆ ಮರಳಿದ. ರಾಮನು ಅಪ್ಪನ ಮಾತುಗಳನ್ನು ನೆನೆಸಿಕೊಂಡು ಆ ಸಮಯದ ಕೆಲಸವನ್ನು ಅಂದೇ ಮಾಡಬೇಕಂತ ತಿಳಿದು ತನ್ನ ತಪ್ಪನ್ನು ಅರಿತುಕೊಂಡು ಮರುದಿನ ಬೆಳಗ್ಗೆ ಮತ್ತೊಮ್ಮೆ ಅರಣ್ಯಕ್ಕೆ ಹೋಗಿ ಮರಗಳ ಕೊಂಬೆಗಳನ್ನು ತಂದನು. ಆ ದಿನದಿಂದ ರಾಮನು ತನ್ನ ಆಲಸ್ಯವನ್ನು ಬಿಟ್ಟು ಎಲ್ಲ ಕೆಲಸ.